ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹನ್ನೆರಡನೇ ಶತಮಾನದಲ್ಲಿ ಭಾರತ ದೇಶದಲ್ಲಿ ಜಾತೀಯತೆ, ಮೇಲು ಕೀಳು, ಭೇದ ಭಾವ, ದುಡಿಯುವ ವರ್ಗದವರ ಮೇಲೆ ಶೋಷಣೆ, ಎಲ್ಲವನ್ನ ಅನ್ಯಾಯ, ಅನೀತಿ, ಅಧರ್ಮ, ಅನಾಚಾರಗಳನ್ನು ಕಂಡು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು ಬಿಜ್ಜಳರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಪ್ರಜಾಪ್ರಭುತ್ವ ಅಂದರೆ ವಿಶ್ವದ ಮೊಟ್ಟ ಮೊದಲನೇ Anubhava mantapa ಪಾರ್ಲಿಮೆಂಟ್ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು ಭಾರತ ದೇಶ ಅನೇಕ ಪರಕೀಯರಿಂದ ಗುಲಾಮಗಿರಿಯಲ್ಲಿ ಸಿಕ್ಕಿಕೊಂಡಿರ್ತಕ್ಕಂತಹ ನಮ್ಮ ಭಾರತ ದೇಶ ಅನೇಕ ಮಹಾಪುರುಷರು, ತ್ಯಾಗಿಗಳು ಈ ಭಾರತ ದೇಶವನ್ನು ಸ್ವತಂತ್ರಗೊಳಿಸಲು ತ್ಯಾಗ ಬಲಿದಾನವನ್ನು ಮಾಡಿದ ನಂತರ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿತ್ತು. ಆ ನಂತರ ಭಾರತ ದೇಶದ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ Bharat Ratna doctor B R Ambedkar ಅವರನ್ನು, ವಿಶ್ವಜ್ಯೋತಿ ವೀರ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರಿಗೂ ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಮಾನವೀಯತೆಯ ಮೌಲ್ಯವನ್ನು ಎತ್ತಿ ಹಿಡಿತಕ್ಕಂಥ ಎಲ್ಲ ಎಲ್ಲ ಒಂದು ಜೀವಪರವಾಗಿರ್ತಕ್ಕಂಥ ಎಲ್ಲರಿಗೂ ಈ ಮುಂಜಾನೆಯ ಶರಣುಗಳು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಸೂರ್ಯನ ಉದಯ ತಾವರಿಗೆ ಜೀವಾಳ, ಚಂದ್ರನ ಉದಯ ನೈದಿಲಿಗೇ ಜೀವಾಳ, ಕೂಪರ ಠಾವಿನಲ್ಲಿ ಕೂಟ ಜೀವಾಳವಯ್ಯ, ಒಲಿದ ಠಾವಿನಲ್ಲಿ ನೋಟ ಜೀವಾಳವಯ್ಯ, ನಮ್ಮ ಕೂಡಲ ಸಂಗನ ಶರಣರು ಬರುವೆಮಗೆ ಪ್ರಾಣ ಜೀವಾಳವಯ್ಯ, ಪ್ರಾಣ ಜೀವಾಳವಯ್ಯ. ಮಹಾತ್ಮ ಬಸವಣ್ಣನವರು ಎಂಟುನೂರ ತೊಂಬತ್ತೊಂದು ವರ್ಷಗಳ ಹಿಂದೆ ಅನುಭವ ಮಂಟಪದಲ್ಲಿ ಬರೆದಿರ್ತಕ್ಕಂಥ ಈ ವಚನ ಕಾಶ್ಮೀರದ ಹಿಡಿದುಕೊಂಡು ಕನ್ಯಾಕುಮಾರಿವರೆಗೆ, ಅಫ್ಘಾನಿಸ್ತಾನ, ಇಡೀ ಜಗತ್ತಿನ ಮೂಲೆ ಮೂಲೆಗಳಿಂದ ಅನುಭವ ಮಂಟಪದ ಒಂದು ಸತ್ಯ ಸಂದೇಶಗಳನ್ನು ಅರಿತು, ಆವಾಗಿನ ಕಾಲದಲ್ಲಿ ಯಾವುದೇ ವಾಹನವಿಲ್ಲ, ಯಾವುದೇ ವಿಮಾನ ಇಲ್ಲ, ಟ್ರೈನ್ ಇಲ್ಲ, ಅವರೆಲ್ಲರೂ ಧಾವಿಸಿ ಧಾವಿಸಿ Basava Kalyanಕ್ಕೆ ಬಂದು ಇಲ್ಲಿ ಅನುಭವ ಮಂಟಪದಲ್ಲಿ ಭಾಗಿಯಾಗಿ ಅನುಭವದಿಂದ, ಆಚರಣೆಯಿಂದ, ವಿಚಾರ ಆಚಾರ ಮೈಗೂಡಿಸಿಕೊಂಡು ಎಲ್ಲ ಶರಣರು ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿ ದೇಹವೇ ದೇವಸ್ಥಾನವೆಂದು ನಂಬಿ ಸಕಲ ಜೀವ ಜೀವರಾಶಿಗಳಲ್ಲೇ ದೇವರನ್ನು ಕಂಡು ಕೊಟ್ಟಿರ್ತಕ್ಕಂತಹ ಒಂದು ಶರಣರ ವಿಚಾರಗಳು ಇವತ್ತು ನಾವು ಭಾರತ ದೇಶದಲ್ಲಿ ಮೂಲೆ ಮೂಲೆಗೂ ಪ್ರಚಾರ ಅಂದೇ ಆಗಬೇಕಾಗಿತ್ತು. ಕೆಲವು ವರ್ಷಗಳ ಹಿಂದೆ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವಶರಣರ ಶಿವಶರಣರಿಗೆ ತೊಂದರೆ ಕೊಟ್ಟು ಅವರಿಗೆ ಕೊಲೆ ಮಾಡಲಾಯಿತು. ಅವರು ಬರೆದಿರ್ತಕ್ಕಂಥ ವಚನಗಳನ್ನು ಸುಡಲಾಯಿತು. ಇವಾಗ ಶ್ ಲಭ್ಯವಾಗಿರ್ತಕ್ಕಂಥ ಇಪ್ಪತ್ತೈದು ಸಾವಿರ ವಚನಗಳು ಸಿಕ್ಕಿವೆ. ಅಂತಹ ಒಂದು ದೊಡ್ಡ ಕ್ರಾಂತಿಕ ಆಗಿ ಹೋಗಿರ್ತಕ್ಕಂಥ Basava Kalyanದ ಬಸವ ಭೂಮಿ. ಅದೇ ರೀತಿ Bharat Ratna doctor B R Ambedkar ಅವರು ಕೂಡ ಅನೇಕ ಅನ್ಯಾಯ, ಅನೀತಿ, ಅನ್ ಅತ್ಯಾಚಾರಗಳನ್ನು ಕಂಡು ಅವರು ಕೂಡ ಅಣ್ಣ ಬಸವಣ್ಣನವರ ತತ್ವವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಈ ಲಿಂಗ ಆಯತ ಧರ್ಮ ಸ್ವೀಕಾರ ಮಾಡ್ತಕ್ಕಂಥದ್ದು ಆಸೆ ಇದ್ದರೂ ಕೂಡ ಈ ಕೆಟ್ಟ ವಿಚಾರವುಳ್ಳತಕ್ಕಂಥವ್ರು ಸ್ವಾರ್ಥಿಗಳಿಂದ ಅವರನ್ನು ಇದರಲ್ಲಿ ಸೇರಿಸಿಕೊಂಡಿಲ್ಲ. ಆದರೂ ಕೂಡ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಏಕದೇವ ಉಪಾಸನೆ ಸಂಬಂಧಪಟ್ಟಿರ್ತಕ್ಕಂಥ ಆತ್ಮಸಾಕ್ಷಿಯಿಂದ ಬದುಕಿರದ ಬದುಕಿ ಬರೆದಿರ್ತಕ್ಕಂಥ ವಚನಗಳಲ್ಲಿ ಇಪ್ಪತ್ತೆರಡು ಪ್ರತಿಜ್ಞೆಗಳನ್ನು ಕೂಡ Bharat Ratna doctor B R Ambedkar ಅವರು ಅವಾಗೇ ಕೊಟ್ಟಿದ್ದಾರೆ. ಆದ್ದರಿಂದ ಈ ಬಸವಣ್ಣನವರು ಶರಣರು ಈ ದೇಶದಲ್ಲಿ ಏನೆಲ್ಲ ಅನ್ಯಾಯ ಆಗಿದ್ದನ್ನು ಕಂಡು ನಮ್ಮ ಇಂದಿನ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯರವರು ಒಂದು ಇಂಥ ಒಂದು ಮಹಾನ್ ತತ್ವಕ್ಕೆ ಕಳೆದ ಕೆಲವು ವರ್ಷಗಳ ಹಿಂದೆ ಈ ಶರಣರು ಸ್ಥಾಪಿಸಿರ್ತಕ್ಕಂಥ ಲಿಂಗಾಯತ ಧರ್ಮಕ್ಕೆ ಒಂದು ಸಮಿತಿ ರಚನೆ ಮಾಡಿ ಮಾನ್ಯತೆ ಕೊಟ್ಟಿದ್ದರು. ಅದು ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ರು ಕಳಿಸಿದ್ದಾರೆ. ಅವರು ಇನ್ನೂ ವಾಪಸ್ ಕೊಟ್ಟಿಲ್ಲ. ಮತ್ತು ಈ ಕೆಲವು ಕುತಂತ್ರವಾದಿಗಳು, ಪಟ್ಟಭದ್ರ ಹಿತಾಸಕ್ತಿಗಳು ಧರ್ಮ ಒಡೆದಿದ್ದಾರೆ, ಧರ್ಮ ಒಡೆದಿದ್ದಾರೆ ಅಂತೇಳಿ ಸುಳ್ಳು ಅಪಪ್ರಚಾರ ಮಾಡಿದರು. ಬಸವಣ್ಣನವರು ಎಲ್ಲರನ್ನ ಕೂಡಿಸಿದರಾ ಅಥವಾ ಧರ್ಮ ಒಡೆದಿದ್ದಾರೆ ಹೇಳಿ ಯಾರಾದರೂ?
ಆನಂತರ ಸರ್ಕಾರಿ ಎಲ್ಲ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರಗಳನ್ನು ಹಾಕಲು ತಿಳಿಸಿದ್ದರು ನಮ್ಮ ಶ್ರೀ ಸಿದ್ದರಾಮಯ್ಯ ಇಂದಿನ ಮುಖ್ಯಮಂತ್ರಿಗಳು. ನಾನು ಯಾವುದೇ ರಾಜಕಾರಣಿಯ ಪರವಾಗಿ ಮಾತನಾಡ್ತಾ ಇಲ್ಲ, ನನ್ನ ಮನಸ್ಸಾಕ್ಷಿಯಿಂದ ಹೇಳ್ತಿದ್ದೇನೆ. ನಾನು ಇಪ್ಪತ್ತಾರು ವರ್ಷಗಳಿಂದ ಶರಣರ ವಚನಗಳನ್ನು ಓದ್ತಾ ಇದ್ದೀನಿ. ಶ್ರೀ ಸಿದ್ದರಾಮಯ್ಯರವರು ನಮ್ಮ ಕನ್ನಡ ರಾ ನಾಡಿನಲ್ಲಿ ನಿಜಕ್ಕೂ ಅವರು ಬಹಳ ಅನುಭಾವಿಗಳು, ವೈಚಾರಿಕತೆಯ ವಿಚಾರಗಳನ್ನು ಅರಿತುಕೊಂಡವರು. ಅವರು ಮಾನ್ಯತೆ ಕೊಟ್ಟು ಕಳಿಸಿದ್ರಲ್ಲ. ಹಾಂ, ಮತ್ತು ಇವಾಗ ಕರ್ನಾಟಕ ರಾಜ್ಯದಲ್ಲಿ ಇಷ್ಟೊಂದು ಲಿಂಗಾಯತ ಸಮುದಾಯ ಇದೆಯಲ್ಲ, ಏನು ಮಾಡಿದರೆ ಇಲ್ಲಿವರೆಗೆ? ಎಂಟುನೂರ ತೊಂಬತ್ತೊಂದು ವರ್ಷ ಕಳೆದು ಹೋದವು. ಶ್ರೀ ಸಿದ್ದರಾಮಯ್ಯರವರು ಸೊನ್ನಲಾಪುರದ ಸಿದ್ದರಾಮಯ್ಯರವರ ಶರಣರ ಹೆಸರು ಇಟ್ಕೊಂಡವರು. ನಮ್ಮ ಸಿದ್ದರಾಮಯ್ಯರವರು ಮಹಾತ್ಮ ಬಸವಣ್ಣನವರಿಗೆ ಗೌರವ ಕೊಟ್ಟರೆ ಎಲ್ಲ ಶರಣರಿಗೆ ಗೌರವ ಕೊಟ್ಟಂತೆ ಆಗುತ್ತದೆ ಅಂಥೇಳಿ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕವೆಂದು ಸರ್ಕಾರದ ವತಿಯಿಂದ, ಅವರ ಎಲ್ಲ ಮಂತ್ರಿಮಂಡಲದ ವತಿಯಿಂದ ಅವರು ಗೌ ಶರಣರನ್ನು ಗೌರವಿಸಿ ಸಾಂಸ್ಕೃತಿಕ ಬಸವಣ್ಣನವರು ಸಾಂಸ್ಕೃತಿಕ ನಾಯಕರೆಂದು ಘೋಷಿಸಿದರು. ಆದರೆ ನಿಜಕ್ಕೂ ಇವತ್ತಿಲ್ಲ ನಾಳೆ ಸತ್ಯ ಸತ್ಯನೇ ಇರುತ್ತದೆ. ಕೆಲವರು ಇವತ್ತು ಭಾರತ ದೇಶದಲ್ಲಿ ನಾವು ಒಂದು ಕಳ್ಳ, ಸುಳ್ಳ, ಮೋಸ, ವಂಚನೆ ಎಲ್ಲವೂ ಕೂಡ ನಾವು ನೋಡ್ತಾ ಇದ್ದಾಗ ಯಾರೂ ಸತ್ಯ ಹರಿಶ್ಚಂದ್ರರಾಗಿ ಒಬ್ಬರು ಕೂಡ ಇಲ್ಲ. ನನ್ನನ್ನು ಒಳಗೊಂಡೆ ಅಂತ ತಿಳ್ಕೊಳ್ಳಿ, ನನಗಲ್ಲಿ ಕೂಡ ಸ್ವಲ್ಪ. ಅದಕ್ಕೆ ಬಸವಣ್ಣರು ಹೇಳ್ತಾರಲ್ಲ, ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಯ್ಯ, ವಿಚಾರಿಸಿದಡೆ ಹುರುಳಿಲ್ಲ ನೋಡಯ್ಯ, ಪ್ರಪಂಚಿನ ಡಂಬಿನಲ್ಲಿ ಎನ್ನದೊಂದು ರೂಪು ಮಾಡಿ ನೀವಿರಿಸಿದಿರಿ ಕೂಡಲ ಸಂಗಮ ದೇವ ಎನ್ನುವ ಹಾಗೆ ಇವಾಗ ಸಿದ್ದರಾಮಯ್ಯ ಶ್ರೀ ಸಿದ್ದರಾಮಯ್ಯವರ ಮೇಲೆ ಆರೋಪ ಹೊರಿಸ್ತಕ್ಕಂಥದ್ದು ನಡೀತಾ ಇದೆ. ಅವರು ಸತ್ಯ ಶರಣರ ವಿಚಾರಕ್ಕೆ ಭಾರತ ಸಂವಿಧಾನದ ಒಂದು ರಕ್ಷಣೆಗಾಗಿ ಹೋರಾಡ್ತಾ ಇರ್ತಕ್ಕಂಥದ್ದನ್ನು ಕೆಲವರಿಗೆ ಅದು ಹಿಡಿಸ್ತಾ ಇಲ್ಲ. ಯಾವಾಗ ಯಾವಾಗ ಶರಣರ ಒಂದು ಒಳ್ಳೆಯ ಕಾರ್ಯಕ್ಕೆ ಕೈ ಹಾಕುತ್ತಾರಲ್ಲ, ಅವರ ಹಿಂದೆ ಇಂತಹ ವಿಚಾರವಂತರು ಇದ್ದೇ ಇರುತ್ತಾರೆ. ಆದರೂ ಕೂಡ ಸೂರ್ಯ ಚಂದ್ರರು ಎಷ್ಟು ಸತ್ಯವೋ ಅಷ್ಟು ಸತ್ಯ ತತ್ವಕ್ಕೆ ಎತ್ತಿ ಹಿಡಿದವರು ಅವರು ಯಾವಾಗಲೂ ಅಮ ಅಮರರಾಗಿರುತ್ತಾರೆ ಎಂದು ಈ ಮೂಲಕ ಇಡೀ ಜಗತ್ತಿನ ಭಾರತದ ಎಲ್ಲ ಬಸವ ಅಭಿಮಾನಿಗಳ ಪರವಾಗಿ ಒಂದು ಸತ್ಯ ಶರಣರಿಗೆ ಗೌರವ ಕೊಡ್ತಕ್ಕಂಥವ್ರು ಯಾರ್ಯಾರಲಿ ಅವರೆಲ್ಲರಿಗೂ ಕೋಟಿ ಕೋಟಿ ಶರಣುಗಳನ್ನು ಹೇಳುತ್ತಾ, ಈ ಸತ್ಯ ಸಂದೇಶ ಇಡೀ ಭಾರತ ದೇಶದಲ್ಲಿ ಎಲ್ಲ ಕಡೆ ಒಂದು ಒಳ್ಳೆಯ ರೀತಿ ಪ್ರಚಾರ ಆಗಬೇಕಾಗಿದೆ. ಇನ್ನು ಮುಂದೆ ಕೂಡ ಶ್ರೀ ಸಿದ್ದರಾಮಯ್ಯರಂಥವರು ಅನೇಕ ರಾಜಕಾರಣಿಗಳಾದವರಲ್ಲಿ ವಿನಂತಿಸಿಕೊಳ್ತೇನೆ, ಮಹಾತ್ಮ ಬಸವಣ್ಣನವರ ಸ್ಥಾಪಿಸಿದ Anubhava mantapa ದ ವಿಶ್ವ ಸಂವಿಧಾನ, ಭಾರತದ ಸಂವಿಧಾನದ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನದ ನಿರ್ಮಾಪಕರು, ಇವರೆಲ್ಲರನ್ನ ದೇಶದ ಒಳಿತಿಗಾಗಿ ಹೋರಾಡ್ತಕ್ಕಂಥ ಅನೇಕ ಎಲ್ಲ ಮಹಾಪುರುಷ ಪುರುಷರ ಪರವಾಗಿ ಕೋಟಿ ಕೋಟಿ ಶರಣುಗಳನ್ನು ಸಲ್ಲಿಸುತ್ತಾ ಈ ನನ್ನ ಒಂದು ಆತ್ಮ ಅವಲೋಕನದ ವಿಚಾರಕ್ಕೆ ನಾನು ಸಮಾಪ್ತ ಮಾಡುತ್ತೇನೆ ತಿಳಿಸುತ್ತಾ ಸರ್ವರಿಗೂ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.